Ati rudra yaga ಮಾಡೋದು ಕಾರಣ ಏನಂತ?
ಪ್ರಕೃತಿಯ ವಿಕೋಪ ಈ ಮನುಷ್ಯನಿಗೆ ಬಹಳ ತೊಂದರೆ ಕೊಡುವಾಗ, ಆ, ಪ್ರಕೃತಿಯ ಆ, ಸಮತೋಲನ ತಪ್ಪಿದಾಗ, ಆ, ಅತಿಯಾಗಿರುವಂಥ ಆ, ಕರ್ಮದ ಬಲ ಹೆಚ್ಚಾದಾಗ ಈ Ati rudra yaga.
ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ಈ ವಾಯು ಮಾಲಿನ್ಯ ಅಂತೀವಿ ನೋಡ್ರಿ, ಈ ಸಾಂಕ್ರಾಮಿಕ ರೋಗಗಳೇನು ಗಾಳಿ ಮುಖಾಂತರ ಬರ್ತಾವಲ್ಲ, ಅದನ್ನೆಲ್ಲ ಕೋವಿಡ್ ಅಂತಲ್ರಿ, ಅವೆಲ್ಲ ಪರಿಹಾರಕ್ಕಾಗಿ ಇದು Ati rudra yaga ಇಡೀ ಈ ನಾಡಿನ ಗಾಳಿನೇ ಶುದ್ಧ ಮಾಡ್ತದೆ, ಈ ನಾಡಿನ ವಾತಾವರಣನೇ ಶುದ್ಧ ಮಾಡ್ತದೆ.
ಹ್ಮ್ ಹೌದು, ಲಾಸ್ಟ್ ಕೋವಿಡ್ ಬಂತಲ್ಲ, ಹಾ ಹಾ ಹಾ. ಅದು ಅಂದ್ರ ಅದಕ್ಕೆ ವೈಜ್ಞಾನಿಕ ಕಾರಣ ಅದ್ರಿ.
ಸತ್ಯ.
ಹಾ
ಗೋವಿನ ತುಪ್ಪ ಒಂದು ಚಮಚ ಬೆಂಕಿ ಒಳಗೆ ಹಾಕಿದ್ವಿ, ಆ ರುದ್ರ ಮಂತ್ರ ಹೇಳಿ ಬೆಂಕಿ ಒಳಗೆ ಹಾಕಿದ್ವಿ ಅಂತ ಕೇಳಿದ್ರೆ ಮೂರು ಸಾವಿರ ಫೀಟ್ ತಕ್ಕನ ಆ ಅಲ್ಲಿರುವಂಥ ಕೆಟ್ಟ ವಾತಾವರಣ ತೆಗೆದು ಒಳ್ಳೆ ಶುದ್ಧ ಪರಿಶುದ್ಧ ವಾತಾವರಣ ಕೊಡ್ತದೆ.
ಹಾ ಹಾ ಹಾ
ಈ ನೆಗೆಟಿವ್ ಮತ್ತು ಪಾಸಿಟಿವ್ ಅಂತಿರಲ್ಲ, ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರ್ತದೆ.
ನೆಗೆಟಿವ್ ಎನರ್ಜಿ. ಹಾ, ನೆಗೆಟಿವ್ ಎನರ್ಜಿ. ಹಾ ಹಾ ಹಾ.